ನಮಸ್ಕಾರ ಸ್ನೇಹಿತರೆ, ರಿಯಲ್ ಸ್ಟಾರ್ ಉಪೇಂದ್ರ ಅವರ ನಿರ್ದೇಶನ ಹಾಗೇನೆ ನಟನೆ ಇರುವಂತಹ ಚಿತ್ರ ಯು ಐ ಪ್ರೇಕ್ಷಕರಿಗೆ ಬಹಳ ಕುತೂಹಲವನ್ನ ನಿರ್ಮಿಸಿರುವಂತಹ ಈ ಚಿತ್ರ ನಾಳೆ ಪ್ರಪಂಚದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ನಿಮ್ಮಲ್ಲಿ ಎಷ್ಟು ಜನರಿಗೆ ಈ ಚಿತ್ರವನ್ನ ನೋಡುವ ಬಗ್ಗೆ ಕುತೂಹಲ ಇದೆ, ಕಮೆಂಟ್ ಮಾಡಿ ತಿಳಿಸಿ. ನಿಜವಾಗ್ಲೂ ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲದೆ, ಭಾರತ ಚಿತ್ರರಂಗ ಅಷ್ಟೇ ಅಲ್ಲದೆ ಪ್ರಪಂಚದ ವಿವಿಧ ದೇಶಗಳಲ್ಲೂ ಕೂಡ ಈ ಚಿತ್ರಕ್ಕೆ ಬೇಡಿಕೆ ಇದೆ. ನಿಜವಾಗ್ಲೂ ಒಂದು ಹೆಮ್ಮೆ ಪಡುವಂತ, ಖುಷಿ ಪಡುವಂತ ವಿಚಾರ. ಯಾಕಂತ ಹೇಳಿದ್ರೆ ಈಗಾಗಲೇ ಟಿಕೆಟ್ಗಳು ಭಾರಿ ಬೆಲೆಗೆ ಮಾರಾಟ ಆಗಿದ್ದಾವೆ ಅಂತ ಸುದ್ದಿ ಬರ್ತಾ ಇದೆ. ಈ ತರ ಚಿತ್ರಗಳು ಸಕ್ಸಸ್ ಅಂತ ಆದಾಗ ಚಿತ್ರೋದ್ಯಮಕ್ಕೆ ಒಂದ್ ರೀತಿ ಟಾನಿಕ್ ಅಂತ ಆಗುತ್ತೆ. ಮಾಧ್ಯಮದವರಾಗಿರ್ಬೋದು, ಸಾಮಾನ್ಯ ಪ್ರೇಕ್ಷಕರಾಗಿರ್ಬೋದು, ಚಿತ್ರೋದ್ಯಮದವರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ತುಂಬಾನೇ ಕುತೂಹಲದಿಂದ ಕಾಯ್ತಾ ಇರುವಂತ ಚಿತ್ರ ಯು ಐ. ಬಿಡುಗಡೆಗೆ ಮುಂಚೆನೆ ಭಾರಿ ಸದ್ದು ಮಾಡಿರುವಂತ ಈ ಚಿತ್ರ ಬಿಡುಗಡೆ ಆದ್ಮೇಲೆ ಇನ್ನಷ್ಟು ಸದ್ದು ಮಾಡ್ಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನ ಹಾರೈಸ್ತಾ ಇದ್ದೀವಿ. ನಿಜವಾಗ್ಲೂ ವಿಭಿನ್ನ ಕಾನ್ಸೆಪ್ಟ್ ಕೊಂಡು ಬರೋದ್ರಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಎತ್ತಿದ ಕೈ. ಅವರು ಇಷ್ಟೆಲ್ಲ ನಿರ್ದೇಶನ ಮಾಡಿರುವಂತಹ ಹಲವಾರು ಚಿತ್ರಗಳು ಒಂದಕ್ಕಿಂತ ಒಂದು ವಿಭಿನ್ನತೆಯ ಕುತೂಹಲ ಮೂಡಿಸಿರುವಂತಹ ಚಿತ್ರಗಳು. ಅದೇ ರೀತಿ ಯು ಐ ಕೂಡ ಭಾರಿ ಸದ್ದನ್ನ ಸುದ್ದಿಯನ್ನ ಮಾಡ್ತಾ ಇದೆ, ಮಾಡಿದೆ ಈಗಾಗಲೇನೆ. ಸಾಮಾನ್ಯ ಪ್ರೇಕ್ಷಕರಿಂದ ಹಿಡಿದು ಚಿತ್ರೋದ್ಯಮದವರು ತುಂಬಾನೇ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಈ ಚಿತ್ರಕ್ಕೋಸ್ಕರ. ನೋಡೋಣ ಚಿತ್ರ ಪ್ರೇಕ್ಷಕರಿಗೆ ಎಷ್ಟರ ಮಟ್ಟಿಗೆ ಮನಸ್ಸನ್ನ ಖುಷಿಗೊಳಿಸುತ್ತೆ ಅಂತ. ಬಹಳಷ್ಟು ನಿರೀಕ್ಷೆಯನ್ನ ಮೂಡಿಸಿದೆ ಯು ಐ ಚಿತ್ರ. ರಿಯಲ್ ಸ್ಟಾರ್ ಉಪೇಂದ್ರ ಅವರ ಚಿತ್ರಗಳು ಅಂದ್ರೇನೆ ಹಾಗೆ. ಯಾಕಂತ ಹೇಳಿದ್ರೆ ಅವರು ಆಯ್ಕೆ ಮಾಡ್ಕೊಳ್ಳುವಂತ ಕಥೆಗಳಾಗಿರ್ಬೋದು, ನಿರೂಪಿಸುವ ಶೈಲಿ ಆಗಿರ್ಬೋದು, ಅವರ ಪಾತ್ರ ವರ್ಗಗಳಾಗಿರ್ಬೋದು, ವಿಶೇಷವಾಗಿ ಸಂಭಾಷಣೆ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ ಅವರ ಚಿತ್ರಗಳಲ್ಲಿ.
ಕಾಲೆಳೆಯೋ ಸಂಭಾಷಣೆ ಆಗಿರ್ಬಹುದು, ಬುದ್ಧಿವಾದ ಹೇಳುವ ಸಂಭಾಷಣೆ ಆಗಿರ್ಬಹುದು, ಬದಲಾವಣೆಯ ಸಂಭಾಷಣೆ ಆಗಿರ್ಬೋದು, ಹೀಗೆ ಹಲವು ರೀತಿನಲ್ಲಿ ಚಿತ್ರ ಚಿಂತಿಸುವಂತೆ ಮಾಡುತ್ತೆ ಅವರ ಚಿತ್ರಗಳು. ಅವರ ನಿರ್ದೇಶನ ಚಿತ್ರಗಳು, ಬಹಳಷ್ಟು ಚಿತ್ರಗಳು ಜನರಿಗೆ ತುಂಬಾನೇ ಕುತೂಹಲವನ್ನ ಮೂಡಿಸಿದೆ. ಹಾಗೇನೆ ಆ ಕಾರಣಕ್ಕೆ ಬುದ್ಧಿವಂತ ಅಂತಾನೆ ಪ್ರಸಿದ್ಧಿ ಕೂಡ ಪಡ್ಕೊಂಡಿದ್ದಾರೆ. ನಿಜವಾಗ್ಲೂ ಬಿಡುಗಡೆಗೆ ಮುಂಚೆನೆ ಬಹಳಷ್ಟು ಸುದ್ದಿಯನ್ನ ಮಾಡಿರುವಂತಹ ಯು ಐ ಚಿತ್ರ ಸಾಮಾನ್ಯ ಪ್ರೇಕ್ಷಕರಿಂದ ಹಿಡಿದು ಚಿತ್ರೋದ್ಯಮದ ಪಂಡಿತರಿಂದ ಹಿಡಿದು ವಿಶ್ವದ ಚಿತ್ರ ಪ್ರೇಮಿಗಳಿಗೆ ಒಂದು ಕುತೂಹಲ, ನಿಜವಾಗ್ಲೂ ಕುತೂಹಲ ಮೂಡಿಸಿದೆ. ಚಿತ್ರ ಬಿಡುಗಡೆ ಯಾವಾಗ ಆಗುತ್ತೆ, ಯಾವಾಗ ನೋಡ್ತೀವಿ ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ. ಈಗಾಗಲೇ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಟಿಕೆಟ್ಗಳು ಮಾರಾಟ ಆಗಿದೆ ಅಂತ ಸುದ್ದಿ ಮಾಧ್ಯಮಗಳಲ್ಲೆಲ್ಲ ಬರ್ತಾ ಇದೆ. ಅದೇ ರೀತಿ ಚಿತ್ರ ಜನರಿಗೆ ಖುಷಿ ಕೊಡ್ಲಿ, ಚಿತ್ರೋದ್ಯಮಕ್ಕೆ ಒಂದು ಟಾನಿಕ್ ಆಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನ ಹಾರೈಸ್ತಾ ಇದ್ದೀವಿ. ಅವರ ಚಿತ್ರ ನಿರ್ದೇಶನ ಚಿತ್ರಗಳು, ವಿಶೇಷವಾಗಿ ಉಪೇಂದ್ರ ಅವರ ನಿರ್ದೇಶನದ ಚಿತ್ರಗಳು ನೋಡೋಕ್ಕೋಸ್ಕರ ಅಭಿಮಾನಿಗಳು ತುಂಬಾನೇ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಈಗಾಗಲೇ ಒಂದು ಸರ್ವೆ ಪ್ರಕಾರ ಜನ ಅವರ ನಟನೆಯ ಸಿನಿಮಾಗಳಿಗೆ ಜಾಸ್ತಿ ಬೇಡಿಕೆ ಇದೆಯೋ ಅಥವಾ ನಿರ್ದೇಶನದಕ್ಕೆ ಜಾಸ್ತಿ ಬೇಡಿಕೆ ಇದೆಯೋ ಅಂತ ಸರ್ವೆ ಮಾಡಿದಾಗ ಅವರ ನಿರ್ದೇಶನ ನಟನೆ ಎರಡೂ ಇರುವಂತ ಚಿತ್ರಗಳಿಗೆ ಹೆಚ್ಚಿನ ಬೇಡಿಕೆ ಇದೆ ಅನ್ನೋದು ಒಂದು ಸರ್ವೆ ಪ್ರಕಾರ ತಿಳಿದು ಬಂದಿದೆ. ಯಾಕಂತ ಹೇಳಿದ್ರೆ ಅವರ ನಿರ್ದೇಶನ ಅಂತಂದಾಗ ಅವರು ಆಯ್ಕೆ ಮಾಡ್ಕೊಳ್ಳುವಂತ ಕಥೆಗಳು ವಿಭಿನ್ನವಾಗಿ ಇರ್ತವೆ ಅನ್ನೋದು ಪ್ರೇಕ್ಷಕರಿಗೆ ಚೆನ್ನಾಗಿ ಗೊತ್ತಿದೆ. ವಿಭಿನ್ನತೆ ಅಂದ್ರೆ ಉಪೇಂದ್ರ ಅವರು, ಉಪೇಂದ್ರ ಅವರು ಅಂದ್ರೆ ವಿಭಿನ್ನತೆ. ಪ್ರತಿಯೊಂದು ಅವರು ಚಿತ್ರಗಳು ಆಗಿರ್ಬೋದು, ಸಂಭಾಷಣೆ ಆಗಿರ್ಬೋದು, ಚಿತ್ರಕಥೆ ಮಾಡ್ಕೊಳ್ಳೋ ರೀತಿ ಆಗಿರ್ಬೋದು, ಟರ್ನ್ ಟ್ವಿಸ್ಟ್ಗಳಾಗಿರ್ಬೋದು, ಹಾಡುಗಳಾಗಿರ್ಬೋದು, ಫೈಟ್ಗಳಾಗಿರ್ಬೋದು, ಹೀಗೆ ಪ್ರತಿಯೊಂದರಲ್ಲೂ ಕೂಡ ವಿಭಿನ್ನತೆಯನ್ನ ಅವರು ಪ್ರಾರಂಭದಿಂದ ಕೂಡ ವಿಭಿನ್ನತೆಯನ್ನ ಕಾಯ್ಕೊಂಡು ಬಂದಿದ್ದಾರೆ, ಅದನ್ನ ಮುಂದುವರಿಸಿದ್ದಾರೆ. ಯು ಐ ಚಿತ್ರ ಕೂಡ ಪ್ರಪಂಚದ ಚಿತ್ರಪ್ರೇಮಿಗಳು ನೋಡೋದಕ್ಕೆ ಕುತೂಹಲ ಇಟ್ಕೊಂಡಿರುವಂತಹ ಒಂದು ಚಿತ್ರ ಅಂತ ಎಲ್ರಿಗೂ ಗೊತ್ತಾಗಿದೆ. ಮಾಧ್ಯಮಗಳಲ್ಲಾಗಿರ್ಬೋದು, ಜನಸಾಮಾನ್ಯರು ಕೂಡ, ಕೇವಲ ಮಾಧ್ಯಮ ಪ್ರಚಾರ ಅಂತ ಅಷ್ಟೇ ಅಲ್ಲ, ಜನಸಾಮಾನ್ಯರು ಕೂಡ ಉಪೇಂದ್ರ ಅವರ ಯು ಐ ಸಿನಿಮಾ ನೋಡ್ಲೇಬೇಕು ಅನ್ನೋ ಮಟ್ಟಿಗೆ ತುಂಬಾನೇ ಉತ್ಸಾಹದಿಂದ ಕಾಯ್ತಾ ಇದ್ದಾರೆ.
ಪ್ರಪಂಚದಾದ್ಯಂತ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿನ ಪರದೆಗಳಲ್ಲಿ ಬಿಡುಗಡೆಗೆ ಸಿದ್ಧವಾಗಿದೆ. ಚಿತ್ರ ಸಕ್ಸಸ್ ಆಗಲಿ, ಚಿತ್ರೋದ್ಯಮಕ್ಕೆ ಒಂದು ಟಾನಿಕ್ ರೀತಿಯಲ್ಲಿ ಚಿತ್ರ ಆಗಲಿ, ಚಿತ್ರ ಸಕ್ಸಸ್ ಆಗಲಿ, ಕನ್ನಡ ಚಲನಚಿತ್ರಗಳು ವಿಶ್ವದ ಮಟ್ಟಿಗೆ ವಿಶ್ವಕ್ಕೆ ತಲುಪಲಿ ಅನ್ನೋದು ನಮ್ಮ ಹಾರೈಕೆ. ಈಗಾಗಲೇ ಕನ್ನಡದ ಹಲವಾರು ಚಿತ್ರಗಳು ಕರ್ನಾಟಕದಿಂದ ಆಚೆ ಬಹಳಷ್ಟು ಚಿತ್ರಪ್ರೇಮಿಗಳ ಮನಸ್ಸನ್ನ ಗೆದ್ದಿದ್ದಾವೆ. ಅದೇ ರೀತಿ ಕರ್ನಾಟಕದಿಂದ ಭಾರತದ ತಲುಪೋದಲ್ದೇನೆ ಭಾರತದಿಂದ ಪ್ರಪಂಚದ ಇತರ ದೇಶಗಳಲ್ಲೂ ಕೂಡ ಚಿತ್ರಗಳು ತಲುಪಿದಾವೆ, ಕನ್ನಡದ ಚಿತ್ರಗಳು. ಅದೇ ರೀತಿ ಯು ಐ ಚಿತ್ರ ಕೂಡ ಪ್ರಪಂಚದ ಚಿತ್ರರಂಗಕ್ಕೆ ತಲುಪಲಿ, ಎಲ್ಲ ರೀತಿಯ ಎಲ್ಲ ಭಾಷೆ ಎಲ್ಲ ದೇಶದ ಜನಗಳು ಚಿತ್ರವನ್ನ ನೋಡ್ಲಿ ಅಂತ ಒಂದು ಶುಭ ಹಾರೈಕೆ. ಚಿತ್ರ ಚಿತ್ರದ ಯು ಐ ಚಿತ್ರದ ಟಿಕೆಟ್ಗಳು ಸೇಲ್ಗೆ ಪ್ರಾರಂಭ ಆದ ತಕ್ಷಣ ಕೆಲವೇ ನಿಮಿಷಗಳಲ್ಲಿ ಸೋಲ್ಡ್ ಔಟ್ ಆಗಿದೆ ಅಂತ ಸುದ್ದಿ ಬಂದಿದೆ. ಕನ್ನಡ ಚಿತ್ರರಂಗದ ಮಟ್ಟಿಗೆ ಯೋಚನೆ ಮಾಡೋದಾದ್ರೆ, ಹೇಳೋದಾದ್ರೆ ಇದೊಂದು ಉತ್ತಮ ಬೆಳವಣಿಗೆ ಅಂತಾನೆ ಹೇಳ್ಬಹುದು. ಅದೇ ರೀತಿ ಅವರ ಮಾರ್ಕೆಟಿಂಗ್ ಕೂಡ ತುಂಬಾನೇ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಹಲವಾರು ದಿನಗಳಿಂದ ಚಿತ್ರಕ್ಕೆ ತುಂಬಾನೇ ವಿಭಿನ್ನ ರೀತಿಯಲ್ಲಿ ಅದ್ಭುತ ರೀತಿಯಲ್ಲಿ ಪ್ರಚಾರವನ್ನ ಮಾಡಿದ್ದಾರೆ. ವಿಭಿನ್ನ ರೀತಿಯ ಹಾಡಾಗಿರ್ಬೋದು, ವಿಭಿನ್ನ ರೀತಿಯ ಟೀಸರ್ ಆಗಿರ್ಬೋದು, ಹೀಗೆ ವಿಭಿನ್ನತೆಯಿಂದ ಪ್ರಚಾರವನ್ನ ಮಾಡಿದ್ದಾರೆ. ಪ್ರೇಕ್ಷಕರಿಗೆ ಕುತೂಹಲವನ್ನ ಮೂಡಿಸಿದ್ದಾರೆ, ಕುತೂಹಲ ಕ್ರಿಯೇಟ್ ಮಾಡಿದ್ದಾರೆ. ಚಿತ್ರದ ಟ್ರೇಲರ್ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಪ್ರಚಾರ ಮಾಡಿ ಕುತೂಹಲವನ್ನ ಕ್ರಿಯೇಟ್ ಮಾಡಿ ಪ್ರೇಕ್ಷಕರು ತುದಿಗಾಲಲ್ಲಿ ನಿಂತು ಸಿನಿಮಾವನ್ನ ನೋಡೋದಕ್ಕೆ ಕಾಯುವಂತೆ ಮಾಡಿದ್ದಾರೆ. ಚಿತ್ರ ಸಕ್ಸಸ್ಫುಲ್ ಆಗಿ ಜಯ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ ಅಂತಾನೆ ಹೇಳ್ಬೋದು. ಚಿತ್ರ ಸಕ್ಸಸ್ ಆಗಲಿ, ಕನ್ನಡದ ಚಿತ್ರಗಳು ಎಲ್ಲ ರೀತಿಯ ಎಲ್ಲ ದೇಶದ ಪ್ರೇಕ್ಷಕರಿಗೆ ತಲುಪಲಿ, ಕನ್ನಡದ ಚಿತ್ರರಂಗ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅನ್ನೋದು ನಮ್ಮ ಶುಭ ಹಾರೈಕೆಗಳು. ಯಾರೆಲ್ಲ ಚಿತ್ರಗೋಸ್ಕರ ನೋಡೋದಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ದಾರ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈಗಾಗಲೇ ಪ್ರೀಮಿಯರ್ ಶೋ ಅಂತ ಬಹಳಷ್ಟು ಕಡೆ ಆಗಿದೆ. ಚಿತ್ರ ನೋಡಿದಿದ್ರೆ ನಿಮಗೆ ಹೇಗನ್ನಿಸ್ತು ಚಿತ್ರದ ಬಗ್ಗೆ ಅಂತ ಕಮೆಂಟ್ ಮಾಡಿ.
ಕನ್ನಡದ ಚಿತ್ರಗಳು ಗೆಲ್ಲಬೇಕು, ಇನ್ನಷ್ಟು ಬಹಳ ಯುವ ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು ಕನ್ನಡ ಚಿತ್ರರಂಗಕ್ಕೆ ಬರಬೇಕು. ಉತ್ತಮ ಚಿತ್ರಗಳು ಪ್ರೇಕ್ಷಕರಿಗೆ ತಲುಪಬೇಕು ಅನ್ನೋದು ನಮ್ಮ ಒಂದು ಆಶಯ. ಹಲವು ವಿಭಿನ್ನತೆಯ ಚಿತ್ರಗಳು ಕಾರಣಾಂತರಗಳಿಂದ ಜನಕ್ಕೆ ತಲುಪೋದೇ ಇಲ್ಲ, ಅದಕ್ಕೆ ನೂರಾರು ಕಾರಣಗಳಿರ್ಬೋದು. ಆದರೆ ಉತ್ತಮ ಚಿತ್ರಗಳು ಜನಕ್ಕೆ ತಲುಪದಾಗಲೇನೆ ಅದು ನಿರ್ಮಾಪಕರ ಹಣಕ್ಕೆ ಆಗಿರ್ಬೋದು, ಕಲಾವಿದರ ಅಭಿನಯಕ್ಕಾಗಿರ್ಬೋದು, ಹಾಗೇನೆ ಶ್ರಮಕ್ಕೆ ಸಿಗುವಂತ ಒಂದು ಪ್ರತಿಫಲ ಅಂತಾನೆ ಹೇಳ್ಬಹುದು. ಏನೇ ಆಗಲಿ, ವರ್ಷದ ಕೊನೆಯ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇರುವಂತ ಯು ಐ ಚಿತ್ರ, ಇದರ ಒಂದು ಜಯ ಮುಂದಿನ ವರ್ಷಕ್ಕೂ ಕ್ಯಾರಿ ಆಗಲಿ, ಉತ್ತಮ ಚಿತ್ರಗಳು ಜನಕ್ಕೆ ತಲುಪುವಂತೆ ಆಗಲಿ, ಜನ ಚಿತ್ರವನ್ನ ನೋಡಿ ಖುಷಿ ಪಡಲಿ. ಯಾಕಂತ ಹೇಳಿದ್ರೆ ಜನ ಚಿತ್ರಮಂದಿರಕ್ಕೆ ಹೋಗೋದು ಚಿತ್ರವನ್ನು ನೋಡದೆ ಖುಷಿ ಪಡೋಗೋಸ್ಕರ, ಆ ಖುಷಿ ಅವರಿಗೆ ಸಿಗಲಿ. ಯಾಕಂತ ಹೇಳಿದ್ರೆ ಅವರು ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೋ, ನೂರೈವತ್ತು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೋ, ಅಥವಾ ಐದ್ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೋ, ಸಿನಿಮಾ ನೋಡಿ ಖುಷಿಯನ್ನ ಪಡಲಿ ಅನ್ನೋದು ನಮ್ಮ ಒಂದು ಆಶಯ. ರಿಯಲ್ ಸ್ಟಾರ್ ಉಪೇಂದ್ರ ಅವರು ಸಿನಿಮಾಗಳು ಯಾವುದೇ ಕಾರಣಕ್ಕೂ ಪ್ರೇಕ್ಷಕರಿಗೆ ಖುಷಿ ಕೊಡೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರ ಕತೆ ಆಯ್ಕೆ ಮಾಡ್ಕೊಳ್ಳೋ ರೀತಿ ಆಗಿರ್ಬೋದು, ಚಿತ್ರಕಥೆ ಮಾಡೋ ರೀತಿ ಆಗಿರ್ಬೋದು, ಸಂಭಾಷಣೆ ಅಂತೂ ವಿಭಿನ್ನತೆ ಇದ್ದೇ ಇರುತ್ತೆ ಸಂಭಾಷಣೆಯಲ್ಲಿ. ಹಾಡುಗಳು ಕೂಡ ವಿಭಿನ್ನತೆಯಿಂದ ಕೂಡಿರ್ತವೆ. ಚಿತ್ರ ಪ್ರೇಕ್ಷಕರ ಮನಸ್ಸನ್ನ ಗೆಲ್ಲಲಿ. ತುಂಬಾ ಜನ ನಿರೀಕ್ಷೆ, ಬಹಳಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಯು ಐ ಚಿತ್ರ ಹೇಗಿರ್ಬೋದು, ಕತೆ ಏನಿರ್ಬೋದು, ಯಾವ ರೀತಿ ಮಾಡಿರ್ಬೋದು ಅಂತ. ಟೀಸರ್ ಅಂತ ಏನೋ ರಿಲೀಸ್ ಮಾಡಿದ್ರು, ಅದು ಬರೀ ಸಂಭಾಷಣೆ ಬರೀ ಬ್ಲ್ಯಾಕ್ ಅಲ್ಲೇನೆ ಆಗ್ಬಿಡ್ತು. ಯಾವುದೇ ಪಿಕ್ಚರ್ ಇದ್ರೆ ಬರೀ ಬ್ಲ್ಯಾಕ್ ಅಲ್ಲಿ ಡೈಲಾಗ್ ಮೂಲಕನೇ ನೋಡ್ಸ್ಕೊಂಡು ಹೋಗೋ ರೀತಿಯಲ್ಲಿ ಆಯ್ತು. ಅಂದ್ರೆ ಒಂದಲ್ಲ ಒಂದು ವಿಭಿನ್ನತೆಯನ್ನ ಮಾಡ್ತಾನೆ ಇರ್ತಾರೆ ಅವರು. ವಿಭಿನ್ನತೆಯೇ ಅವರ ಒಂದು ಸ್ಟ್ರೆಂತ್ ಅಂತ ಹೇಳ್ಬೋದು. ಪಬ್ಲಿಸಿಟಿಗೆ ಡಿಫ್ರೆಂಟ್ ಆಗಿ ಕಾನ್ಸೆಪ್ಟ್ಗಳನ್ನ ಮಾಡ್ಕೊಂಡು ಡಿಫ್ರೆಂಟ್ ರೀತಿಯಲ್ಲಿ ಪ್ರಚಾರವನ್ನ ಮಾಡ್ತಾರೆ. ಸಿನಿಮಾಗಳು ಕೂಡ ಡಿಫ್ರೆಂಟ್ ಆಗಿ ಇರ್ತವೆ. ಈಗಾಗಲೇ ಅವರ ನಿರ್ದೇಶನದ ಹಲವು ಚಿತ್ರಗಳು ಇದನ್ನ ಸಾಬೀತುಪಡಿಸಿದಾವೆ. ಅದೇ ರೀತಿ ಚಿತ್ರ ಯು ಐ ಚಿತ್ರ ಕೂಡ ಸಕ್ಸಸ್ ಆಗಲಿ, ಪ್ರೇಕ್ಷಕ ಮಹಾಪ್ರಭುಗಳ ಮನಸ್ಸನ್ನ ಗೆಲ್ಲಲಿ. ಯು ಐ ಚಿತ್ರದ ಪ್ರೆಸ್ ಮೀಟ್ ಅಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಹೇಳ್ತಾ ಇದ್ರು, ಸಾಮಾನ್ಯ ಪ್ರೇಕ್ಷಕನೇ ನಿಜವಾದ ವಿಮರ್ಶಕ ಅಂತೇಳಿ. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯ ವಿಮರ್ಶಕರು ಬೇರೆ ಬೇರೆ ಕಾರಣಕ್ಕೆ, ಅವರವರ ಸ್ವಾರ್ಥಕ್ಕೆ ಅಥವಾ ಇನ್ಯಾವುದೋ ಕಾರಣಕ್ಕೆ ವಿಮರ್ಶೆಗಳನ್ನ ಮಾಡ್ತಾರೆ. ಸಾಮಾನ್ಯ ಪ್ರೇಕ್ಷಕನಿಗೆ ಯಾವುದೇ ರೀತಿಯ ಸ್ವಾರ್ಥತೆ ಇರೋದಿಲ್ಲ. ಅವನು ಖುಷಿ ಪಟ್ಟನ ಖುಷಿ ಪಟ್ಟಿರೋ ಬಗ್ಗೆ ಮಾತ್ರ ಮಾತಾಡ್ತಾನೆ. ಚಿತ್ರ ಚೆನ್ನಾಗಿ ಆಯ್ತು ಇದೆ, ದುಡ್ಡು ಕೊಟ್ಟು ನೋಡೋದಕ್ಕೆ ಖುಷಿ ಆಯ್ತು ಅಂದಾಗ ಖುಷಿ ವಿಚಾರಗಳನ್ನ ಹಂಚಿಕೊಳ್ತಾನೆ. ಅವರಿಗೆ ಸಾಮಾನ್ಯ ಪ್ರೇಕ್ಷಕನಿಗೆ ಬೇರೆಯವರ ರೀತಿಯಲ್ಲಿ ಅವರು ಚಾನಲ್ ಬಗ್ಗೆನೋ ಅಥವಾ ಅವರು ಇನ್ಯಾವುದೋ ರೀತಿಯಲ್ಲಿ ಪ್ರಚಾರ ಪಡೆಯುವಂಥದ್ದು ಅವರಿಗೆ ಬೇಕಾಗಿರೋದಿಲ್ಲ. ಅವರಿಗೆ ತಾವು ಇಷ್ಟಪಡಿಸಿ ನೋಡಿರುವಂಥ ಸಿನಿಮಾ ಇಷ್ಟ ಆಯ್ತಾ ಇಲ್ವಾ ಅನ್ನೋದಷ್ಟು ಪ್ರಶ್ನೆ ಆಗುತ್ತೆ. ಅದೇ ರೀತಿ ಯು ಐ ಚಿತ್ರ ಕೂಡ ಸಕ್ಸಸ್ ಆಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನ ಹಾರೈಸ್ತಾ ಇದೀವಿ. ಕನ್ನಡದ ಹಲವಾರು ಸಿನಿಮಾಗಳು ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿರುವಂಥದ್ರಲ್ಲಿ ಸಕ್ಸಸ್ ರೇಟು ತುಂಬಾನೇ ಡಲ್ ಆಗಿದೆ ಅಂತಾನೆ ಹೇಳ್ಬೋದು. ಆ ಒಂದು ಎಲ್ಲ ಸಂಕಷ್ಟದ ಪರಿಹಾರವಾಗಿ ಯು ಐ ಚಿತ್ರ ಚಿತ್ರರಂಗಕ್ಕೆ ಟಾನಿಕ್ ಅನ್ನ ನೀಡಲಿ ಅನ್ನೋದು ನಮ್ಮ ಒಂದು ಆಶಯ. ಅದೇ ರೀತಿ ಆಗುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಯಾಕಂತ ಹೇಳಿದ್ರೆ ಸಿನಿಮಾ ಒಂದು ಕ್ರೇಜ್ ಅನ್ನ ಕ್ರಿಯೇಟ್ ಮಾಡಿದೆ, ಪ್ರೇಕ್ಷಕರಿಗೆ ತುಂಬಾನೇ ಕುತೂಹಲವನ್ನ ಕ್ರಿಯೇಟ್ ಮಾಡಿ ಜನ ಸಿನಿಮಾ ನೋಡ್ಲೇಬೇಕು ಅನ್ನೋ ಮಟ್ಟಿಗೆ ತೀರ್ಮಾನ ಮಾಡಿ ಹಲವಾರು ಚಿತ್ರಮಂದಿರಗಳಿಗಾಗಲೇ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ. ಚಿತ್ರ ಪ್ರೇಕ್ಷಕರ ಮನಸ್ಸನ್ನ ಗೆಲ್ಲಲಿ. ರಿಯಲ್ ಸ್ಟಾರ್ ಉಪೇಂದ್ರ ಅವರು ಅವರ ಶ್ರಮ, ಚಿತ್ರತಂಡದವರ ಶ್ರಮ ಸಾರ್ಥಕವಾಗಲಿ, ಅವರಿಗೆ ಪ್ರತಿಫಲ ಸಿಗಲಿ ಅನ್ನೋದು ನಮ್ಮ ಹಾರೈಕೆ. ಯಾರ್ಯಾರು ಚಿತ್ರ ನೋಡೋದಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ದೀರಾ, ದಯವಿಟ್ಟು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಅಥವಾ ಯಾವ ಚಿತ್ರಮಂದಿರದಲ್ಲಿ ಸಿನಿಮಾವನ್ನ ನೋಡೋಕೆ ಇಷ್ಟಪಡ್ತೀರಿ, ಎಲ್ಲಿ ನೋಡಿದಿರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ ನಮಗೆ, ನಮಗೂ ಗೊತ್ತಾಗ್ಲಿ ಉಪೇಂದ್ರ ಅವರ ಅಭಿಮಾನಿಗಳು ಎಲ್ಲೆಲ್ಲಿ ಸಿನಿಮಾಗಳನ್ನು ನೋಡೋದಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಅಂತ. ಬೆಂಗಳೂರಿನಲ್ಲಂತೂ ಎಲ್ಲ ಚಿತ್ರಮಂದಿರಗಳಲ್ಲಿ ಕೂಡ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ ಅಂತಾನೆ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಸ್ನೇಹಿತರೊಬ್ರು ಟಿಕೆಟ್ ತಗೊಳಕಂತ ಬುಕ್ ಮಾಡಕಂತ ನೋಡಿದಾಗ ಇಲ್ಲ ಸೋಲ್ಡ್ ಔಟ್ ಆಗಿದೆ ಅಂತಾನೆ ತೋರಿಸ್ತಾ ಇದೆ. ಟಿಕೆಟ್ಗಳು ಸಿಗೋದು ಬಹುಶಃ ಒಂದು ನಾಲ್ಕೈದು ದಿವಸ ಕಷ್ಟನೇ ಆಗ್ಬೋದು ಅಂತ ಅನ್ಸುತ್ತೆ. ಆನ್ಲೈನ್ ನಲ್ಲಿ ಈಗಾಗಲೇ ಬುಕ್ ಮಾಡಿದ್ರೆ ಪರವಾಗಿಲ್ಲ, ಇಲ್ಲ ಅಂತ ಹೇಳಿದ್ರೆ ಯಾಕಂತ ಹೇಳಿದ್ರೆ ಆ ರೀತಿ ಒಂದು ಕ್ರೇಜ್ ಕ್ರಿಯೇಟ್ ಆಗಿದೆ. ಸಿನಿಮಾ ನೋಡೋಕ್ಕೋಸ್ಕರ ಪ್ರೇಕ್ಷಕರು ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದಾರೆ.
ಸುಮಾರು ದಿವಸಗಳಿಂದ ವಿಭಿನ್ನ ಪ್ರಚಾರದ ಮೂಲಕ ಪ್ರೇಕ್ಷಕರಿಗೆ ಸಿನಿಮಾ ನೋಡ್ಲೇಬೇಕನ್ನೋ ಮಟ್ಟಿಗೆ ತಂದಿಟ್ಟಿದ್ದಾರೆ ಅವರು ಸಿನಿಮಾದ ಕ್ರೇಜು. ಏನೇ ಆಗಲಿ ಚಿತ್ರ ಸಕ್ಸಸ್ ಆಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. All the best to U I movie, real star Upendra ಅವರಿಗೆ, ಯು ಐ ಚಿತ್ರತಂಡಕ್ಕೆ, ಚಿತ್ರದ ನಿರ್ಮಾಪಕರಿಗೆ ಒಳ್ಳೇದಾಗಲಿ, ಶುಭವಾಗಲಿ. ಪ್ರೇಕ್ಷಕರಿಗೂ ಕೂಡ ದುಡ್ಡು ಕೊಟ್ಟು ಸಿನಿಮಾ ನೋಡಿದ್ದಕ್ಕೆ ಮನರಂಜನೆ ನೀಡಲಿ, ಖುಷಿ ಪಡಲಿ. ಪ್ರೇಕ್ಷಕರು ಖುಷಿ ಪಟ್ಟಾಗಲೇನೆ ಚಿತ್ರ ಸಾರ್ಥಕ ಅಂತ ಆಗುತ್ತೆ. ಧನ್ಯವಾದಗಳು.